ಬೆಂಡೆಕಾಯಿ ಅಂತ ಚಲೋ ಅದ ನೋಡಿ ಇವು. ಹುರಿದು ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೇನೆ. ಹೊಲಕ್ಕೆ ಹೋದಾರ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತಾರ. ಬಡ ಬಡ ಹುರಿದು ಭಾರಿ ರುಚಿ ಆಕತಿ ಬೆಂಡೆಕಾಯಿ ಪಲ್ಯ ಅಂಕರ್. ರೊಟ್ಟಿ ಬಿಸಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ಇತ್ತಂದ್ರೆ ಏನು ಬೇಡ ನೋಡ, ಅನ್ನ ಬೇಡ ಸಾರು ಬೇಡ. ಒಂದು ದಿವಸ ತೆಗೆದಿಡ್ತೇನೆ ಚೀಲ ಕಟ್ಟಿ, ಮತ್ತು ನಾಳೆ ರೊಟ್ಟ್ಯಾಗ ಹಂಗೆ ಹುರ್ಕೊಂಡು ತಿನ್ನಕ್ಕೆ ಬರ್ತೈತೆ. ಅದಕ್ಕೊಂದಿಟ್ಟು ಜೀರಿಗೆ ಉಪ್ಪು ಹಾಕಿ ಹುರು ತೆಗೆದ್ಬಿಟ್ರೆ ಮ್ಯಾಗ ಒಂಚೂರು ಖಾರ ಪುಡಿ ಉದುರಿಸ್ಬೇಕು, ಅದು ರುಚಿ ಆಕತಿ. ಇದ್ರ ಜೊತೆ ಚಪಾತಿ ಜೊತೆ ಅನ್ನದ ಜೊತೆ ತಿನ್ನಾಕ ರುಚಿ ಆಕತಿ, ರೊಟ್ಟಿ ಜೊತೆ. ದಿನ ಆಗಿತ್ತು ಬೆಂಡೆಕಾಯಿ ತಿನ್ಲಾರ್ದ. ನಿನ್ನೆ ಮತ್ತೆ ಮಾರಾಕ್ ಬಂದಿದ್ರು, ತೊಗೊಂಡಿದ್ವಿ. ಎಳೆ ಇವು ಚಲೋ ಅದಾವ, ಏನು ಅಂತ ಇದು ಇಲ್ಲ ಏನಿಲ್ಲ, ಬಲ್ತಿಲ್ಲ ಏನಿಲ್ಲ. ಬೆಂಡರ್ದಂಗೆ ಆದ್ರೆ ಚಲೋ ಆಗೋದಿಲ್ಲ. ಅವತ್ತಿಂದ ಅವತ್ತು ತೊಗೊಂಡು ಮಾರನೇ ದಿನ ಮಾಡ್ಬಿಡ್ಬೇಕು ಅಂದ್ರೆ ಬೆಂಡೆಕಾಯಿ ಪಲ್ಯ ರುಚಿ ಆಕತಿ. ಮತ್ತೊಂದು 4 ದಿನ ಬಿಟ್ಟು ಅಂದ್ರೆ ಬೆಂಡಾರ್ ಬಿಡ್ತಾವು. ನೀಲಾನು ಕಸ ಕಲ್ಲು ಮಾಡಿ ಜಳಕ ಪೂಜೆ ಮಾಡಿ ಬರ್ತೇನೆ ತೋಕ ಅಂತಂದು ಆಕಿನ ಜಾಗಕ್ಕೆ ಹೋಗೋಣ. ಆಕಿ ಬರೋರಾಗ ಒಂದಿಟ್ಟು ಹೆಚ್ಚಿ ಪಲ್ಯ ಮಾಡ್ಬಿಡ್ತೇನೆ. ಮತ್ತು ಮ್ಯಾಗಿಂದ ಏನಾರ ಕೆಲಸ ಇದ್ರೆ ಮತ್ತೆ ಇಬ್ರು ಕೂಡ ಮಾಡ್ಕೊಳಕ್ ಬರ್ತೈತಿ. ಆತವ ಜಳಕ ಪೂಜೆ ಏಟತ್ತಕ್ಕ ಮಾಡಿನಿ. ಬಡ ಬಡ ಕಸ ಹೊಡೆದು ಮುಂಜಾನೆ ವರ್ಷ ಹೊಡೆದಿದ್ವಿ ಅಕ್ಕ ಕಸಾನ ಒಂಚೂರು ಹರಿವಿತ್ತದ, ಮತ್ತಿಷ್ಟು ಕಸ ಹೊಡೆದು ವರಿಸಿ ಜಳಕ ಪೂಜೆ ಮಾಡಿ ಬಂದು ನೋಡಕ್ಕ. ಹೆಚ್ಚು ಕೊಡ್ತೇನೆ ತುಂಬ ಇಲ್ಲಕ್ಕ? ಇಲ್ಲ ಆತು ಸಾಕು, ಇನ್ನೊಂದು ಎಡೆ ಹೆಚ್ಕೊಂಡು ಹೇಳ್ತೀನಿ ಮೇಲೆ ಒಂದ್ ದಿವಸ ತೆಗೆದಿಟ್ಬಿಡು ಇವನ್ನ. ನೀಲ ನಾಳೆ ಮತ್ತೆ ರೊಟ್ಟ್ಯಾಗದು ಹುರ್ಕೊಂಡು ತಿನ್ನಕ್ಕೆ ಬರ್ತೈತಿ, ಒಂದ್ ದಿವಸ ತೆಗೆದಿಟ್ಬಿಡುವ ಇವನ್ನ. ಈಡಾಕತಕ್ಕ ಇದು ಪಲ್ಯ ಹೆಚ್ಚಿದ್ದು ಮಾಡಕ್ಕಂಗಾರ ಒಂದಷ್ಟು ತೆಗೆದಿಡ್ತೇನಕ್ಕ. ಈಗ ಎಂತ ಗಡ್ಮೂಡಾತ್ ನೋಡು, ಅಲ್ಲಿ ಹೇಳಿ ಮಾಡಿಸಿದ್ವಲ್ಲ ಇದನ್ನ, ಎಂತ ಗಡ್ಮೂಡಾಗೈತಿ. ಮೊದ್ಲಲ್ಲೇ ಜಾತ್ರೆ ತಂದಿದ್ವಿ, ಇದು ಕಿತ್ತು ಬಿಡ್ತದ ಮಳಿ ಗಾಂವ್ ಹಾಕಿದೆಲ್ಲ ಹೆಚ್ಚು ಹೆಚ್ಚರಾಗ ಕೈ ಹಚ್ಕೊಂಡ್ಬಿಡ್ತಿದ್ವಿ. ಹಿಂಗೆ ಕೈಗೆ ಒಂದಿಟ್ಟು ಕೊರ್ದಂಗೆ ಆಗ್ಬಿಡೋದು, ಉಪ್ಪು ಖಾರ ಮುಟ್ಟಕ್ಕೆ ಬರ್ತಿದ್ದಿಲ್ಲ. ಹಂಗಾಗಿ ಅತ್ತಿ ಯಾರ ಹೇಳಿ ಮಾಡ್ಸ್ಯಾರ ನೋಡಿ ಅಂತ ಚಲೋ ಆಗೈತಿ. ಏ ಗಟ್ಟಾಗೈತಕ್ಕ, ಗಡ್ಮೂಡಾಗೈತಿ ಬಿಡೋದು ಈಗ ಅಂಕರ. ಇಲ್ಲ ಇದು ಳಾಳಾಗಿರ್ತೈತಿ. ಒಂದಿಟ್ಟು ಬೆಂಡೆಕಾಯಿ ಹೆಚ್ಚಿದ್ದು ತೊಳಿವ ಇಳಗಿನ ತೊಳೆದು ಇವನ್ನ ಬೆಂಡೆಕಾಯಿ ಕಟ್ಟಿಟ್ಬಿಡು. ತೊಂಬ ಇಲ್ಲಕ್ಕ ತೊಳೆದ ಇಡ್ತೇನೆ, ಲಾಳ ಬಿಟ್ಟಿರ್ತೈತಿ. ಮತ್ತೇನಾರ ಹೆಚ್ಕೊಳಕ್ ಹೋದೆ ಅಂದ್ರೆ ಕೈ ಹಂಗೆ ಜರಿತಾ ಜರಿತೈತಿ. ತೊಂಬ ಇಲ್ಲಕ್ಕ ಸ್ವಚ್ಛಂಗೆ ತೊಳ್ಕೊಂಬರ್ತೇನೆ. ಇಲ್ಲ ಹಿತ್ತಲ್ದ ನೀರು ತುಂಬಿಟ್ಟೇನಿ, ತೊಳ್ಕೊಂಬರ್ತೇನೆ. ಇವ್ನು ಹೊಳೆ ಬಂದೆ ಕಟ್ಟಿಡ್ತೇನೆ ತಡಿ ಅಕ್ಕ ಇವನು ಬೆಂಡೆಕಾಯಿ ಅವನ್ನ. ಹಂಚಿನಾಗ ಹಾಕಿ ಹುರಿತೀನಿ ಅಂದ್ರೆ ಬಡ ಬಡ ಇದಾಕತಿ. ಬುಟ್ಟ್ಯಾಗ ಹಾಕಿ ಹುರಿದ್ರೆ ಬುಟ್ಟಿನ ಕರ್ರಾಗಕತಿ, ಲಾಳಾಳಿ ಬುಟ್ಟ್ಯಾಗ ಇದಾಕತಿ. ಹಂಚಿನಾಗ ಆದ್ರೆ ಆಗೋದಿಲ್ಲ, ಅದ್ರಾಗ ಎಣ್ಣೆ ಹಾಕಿ ಹಂಚಿನಾಗ ಹುರಿತೀನಿ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಬೆಂಡೆಕಾಯಿ ತೊಗೊಂಡಿದ್ವಿ ರೀ ನಿನ್ನೆ, ಹಂಗಾಗಿ ಬೆಂಡೆಕಾಯಿ ಪಲ್ಯ ಮಾಡಾಕತ್ತಿದ್ ನೋಡ್ರಿ ಹೆಚ್ಚಿ. ಯಾರೆಲ್ಲ ಕಮೆಂಟ್ಸ್ ಇದನ್ನು ಹಾಯ್ ಹೇಳಂತಂದು ಅದು ಹೇಳಿರಲ್ರಿ, ಎಲ್ಲರದು ಕಮೆಂಟ್ಸ್ಗಳಿಗೆ ನಾನು ಕೊನೆಯದಾಗಿ ಉತ್ತರ ಅದು ಕೊಡ್ತೇನೆ. ನಿಮ್ಮ ಹೆಸರುಗಳನ್ನಲ್ಲಿ ನೋಡ್ರಿ. ಇನ್ನೊಂದು ರೀ ಟಿಪ್ಸ್ ಅಂತಾರೆ ಅನ್ಕೋರಿ, ಏನಾರ ನಿಮಗೆ ಸಹಾಯ ಆಗ್ಬೋದು ಅಂತಂದು ಹೇಳ್ತೇನೆ ರೀ. ಈಗ ಬೆಂಡೆಕಾಯಿಯನ್ನು ಹುರಿತೀವಲ್ರಿ ನಾವು, ಈ ಪುಟ್ಟ್ಯಾಗ ಅದು ಹುರಿತೀವಲ್ರಿ. ಈಗ ಹುರಿದಾಗ ಲಾಳ್ ಲಾಳಾಗಿ ಚಮಚಕ್ಕೆ ಅದು ಇದಾಗ್ಬಿಡ್ತೈತ್ರಿ, ಅದು ಹಿಂಗೆ ಅಂಟಂಟಾಕೈತಿ. ಅದ ನೀವು ರೊಟ್ಟಿ ಹಂಚಿನ್ಯಾಗ ಹಾಕಿ ಹುರಿರಿ, ಆಗಂಗಿಲ್ಲ ನೋಡ್ರಿ. ಹಂಗೆ ಲಾಳಿ ಸ್ವಲ್ಪ ಎಣ್ಣೆ ಹಾಕಿ ಅದು ಹುರಿರಿ, ಒಟ್ಟೆ ಹಂಗೆ ಲಾಳಿ ಆಗಂಗಿಲ್ಲ ಏನಿಲ್ಲ, ಗಾವ್ ಆಕತ್ ನೋಡ್ರಿ ಹುರಿಯಾಕ. ಆಮೇಲೆ ತಿಕ್ಕುದಂತ ದೌತಿನ ಹತ್ತಂಗಿಲ್ಲ ರೀ. ಬುಟ್ಟ್ಯಾಗ ಅದು ಹುರಿದು ಬಿಟ್ರೆ ಏನಾಕತ್ರಿ, ಬಳಕ್ತನ ಕಾಯಿಸ್ತೀವಲ್ರಿ, ಬುಟ್ಟಿನ ಕರ್ರಗಾಕತ್ರಿ, ಮತ್ತು ತಿಕ್ಕುದು ಸ್ವಲ್ಪ ದೌತಿ ಆಕತ್ರಿ. ಹಾಗಾಗಿ ನೀವು ರೊಟ್ಟಿ ಹಂಚು ಏನಿರ್ತೈತಲ್ರಿ ಅದ್ರಾಗ ಹುರಿರಿ, ದೌಡನು ಹುರಿತಾವ್ರಿ ಮತ್ತು ತಳನೂ ಹಿಡಂಗಿಲ್ಲ, ತಿಕ್ಕಾಕ ಅನುಕೂಲ ಆಕತ್ ನೋಡ್ರಿ. ಒಮ್ಮೆ ನೀವು ಈ ಟಿಪ್ಸ್ ಅಂಕರ ಫಾಲೋ ಮಾಡಿ ನೋಡ್ರಿ. ಅಕ್ಕ ನಾ ಬೆಂಡೆಕಾಯಿ ಹುರಿತೀನಿ ಬಾ ಇತ್ತಾಗ.
ಇಲ್ಲ ಯಾವ ನಂದರ ಏನೈತ್ನಿಲ್ಲ, ಕುಂದ್ರ. ಇಷ್ಟೊತ್ತು ನೀನು ಕೆಲಸ ಮಾಡಿ ಕುಂದ್ರ, ಆಮೇಲೆ ಹಿಂದಗಡೆ ಮ್ಯಾಗಿನ ಅದಕ್ಕೆಲ್ಲ ಇದ್ರೆ ಮಾಡೋಣಂತ. ಕುಂದ್ರ, ಇಲ್ಲೇ ಹುರಿತೀನಿ ನಾನು. ಬುಟ್ಟೆ ಹುರಿಕಿನ ಹಂಚಿನಾಗ ಹುರಿದ್ರ ಗಾವಾಕತ್ ನೋಡಕ್ಕ, ತಿಕ್ಕಾಕ ದವತೆ ಆಗಂಗಿಲ್ಲ ಏನಿಲ್ಲ. ಉಣ್ವಯವ, ಹಂಗಾಗಿ ನಾವು ಹಂಚಿನಾಗ ಹುರಿದು ಬಿಡ್ತೇವೆ. ಹೊಳ್ಳಿ ತಿಕ್ಕೊಂಬಂದು ರೊಟ್ಟಿ ಮಾಡಾಕ ಕುಂತ್ರು ಚಿಂತಿಲ್ಲ ಅಂತೇಳಿ ಹಂಚಿನಾಗ ಹುರಿದು ಬಿಡ್ತೇನೆ ನೋಡುವ, ಗಾವಣಾಕತ್ತಿದೆ. ಕೈ ಹುರಿದು ನಿಲ್ಲ ಇಲ್ಲೇ ಪಲ್ಯ ಮಾಡ್ಬಿಡ್ತೇನೆ. ಬಡ ಬಡ ರೊಟ್ಟಿ ಮಾಡಿ ತೆಗೆದು ಬಿಡೋಣ ಅಂತ. ಮತ್ತೆ ಈಗ 1 ಗಂಟೆ ಸುಮಾರು ಬರ್ತಾರೆ ಅವ್ರು, ಹೊಲಕ್ಕೆ ಹೋದಾರೆ. ಮತ್ತು ಇವ್ರನ್ನ ಆಳು ಅದು ಹೊಂತಸಂದಿದ್ರು ಕಡ್ಲಿ ಗೋಧಿ ಕೀಳಾಕ. ಹೇಳ್ಬೇಕು ಸಂಜೆ ಮುಂದೆ ಹೋಗಿ ಯಾರ್ಯಾರು ಕೊಡ್ತಾರೆ ನೋಡಿ, ಒಂದು ನಾಲ್ಕೈದು ಮಂದಿಗೆ ಹೇಳಂದಾರ ಹೊಲಕ್ಕೆ ಇದಕ್ಕೆ ಕಡ್ಲಿ ಗೋಧಿ ಅದು ಕೀಳಾಕ. ನೋಡ್ಬೇಕು ಯಾರ್ಯಾರು ಹೊಂತಾರ ಮೇಳಾಕಾರ ನೋಡೋಣಂತ. ಸಂಜೆ ಮುಂದೆ ಹೋಗಿ ಬರ್ತೀನಿ. ನಿನಗೆ ಮೇಳಾಗೋ ತಗೋಕದು ಯಾರು ನೋಡಿ ಗಿರ್ಜಾಕರ್ ಅಂಕರ್ ಬರ್ತಾರ ಅಕ್ಕ, ರೇಣಕ್ಕರ್ ಕಲ್ಲಕ್ಕರ್ ಅವ್ರು ಬರ್ತಾರ. ಮತ್ತು ಇನ್ನೊಂದು ನಾಲ್ಕೈದು ಮಂದಿ ನೋಡಕ್ಕ ಯಾರು ಸಿಗ್ತಾರ ಏನು ಮಾಡ್ತಾರೆ. ಈಗ ಆಳು ಹೊಂದಿಸ್ಕೊಂಡ್ಬಿಟ್ಟಿರ್ತಾರ, ಹ್ಞೂ ಅಂದಿರ್ತಾರ. ಈಗ ಅವ್ರು ಹೊಲ್ದಾಗ ಈಗ ನಮ್ಮ ಹೊಲಕ್ಕೆ ಅಲ್ಲಿ ಹ್ಞೂ ಅಂದು ಬರೋದಿಲ್ಲ ಅವರು, ಒಲ್ ಬಿಟ್ರಿ ನಾವು ಅಲ್ಲಿ ಹ್ಞೂ ಅಂದೇವಂತಾರ. ಹಾಗಾಗಿ ನೋಡ್ಬೇಕು. ನಮ್ಮದು ಒಂದಿಟ್ಟು ಹಿಂದೆ ಆತಲ್ಲ ಹಾಕುದು, ಹಾಗಾಗಿ ಹೊಂತಾರ. ಈಗ ಅವ್ರದ್ದು ಮುಗಿರಾಗನ ಯಾರ ಮತ್ತೆ ಮೇಳಾಗಿ ಹಾಕಾರ ನೋಡೋಣಂತ. ಮೇಳ ಹಾಕಾರಕ್ಕ ನಮ್ಮ ಟೈಮಿಗೆ ಅನುಕೂಲಕ್ಕೆ ಸಿಗುದಿಲ್ಲ ಅಷ್ಟೇ. ಇಲ್ಲ ಇವ್ರಂಕರ ಗಿರ್ಜಾವಾರ ಅವರು ಬರತ್ತಾರ ನಮ್ಮ ಹೊಲಕ್ಕೆ, ನೋಡೋಣಂತ. ಮತ್ತೆ ಯಾರು ಸಿಗ್ಲಿಕ್ಕಂದ್ರೆ ಮತ್ತೆ ಅತ್ತೆಯವ್ರನ್ನ ಕರೆಸ್ಬಿಟ್ರಾತ. ಮತ್ತೆ ಮನೆ ಮುಂದೆ ಮನ್ಯಾಗ ಒಬ್ರು ಬೇಕಾ, ಅವ್ರು ಇರ್ತಾರ. ನಾವು ಇಬ್ರು ಹೊಲಕ್ಕೆ ಹೋಗ್ಬಿಡಾಕ್ ಬರ್ತೈತಿ, ಹೌದಿಲ್ಲ? ಇಷ್ಟ ಮಾಡೋಣ ಅಂತ ಅಕ್ಕ. ಅವ್ರ ಮನೆ ಮುಂದಿದ್ರ ನಾವು ಮತ್ತೆ ಹೊಲಕ್ಕೆ ಹೋಗ್ಬಿಟ್ರೆ ಚಿಂತಿರಂಗಿಲ್ಲ. ಬಡ ಬಡ ದೌಡ್ ನಸಕ್ನಾಗ ಎದ್ದು ಮತ್ತೆ ಹೊಲಕ್ಕೆ ಹೋಗೋದಾಕ 2 ಗಂಟೆ 2:30 3 ಅಂದ್ರೆ ಹೋಗ್ಬಿಡ್ತೇವೆ ಅಕ್ಕ ಹೊಲಕ್ಕೆ. ಮತ್ತೆ ದೌಡ ಕೇಳ್ಬೇಕಲ್ಲ ನಸಕ್ನಾಗ. ಹೊಳ್ಳಿ ಬಂದು ಏನೋ ಇದ್ದಿದ್ದು ಕೆಲಸ ಇರ್ತೈತಲ್ಲ, ಅಡುಗಿದೆ ಅಂತ ಇರ್ತೈತಿ, ಬಾಂಡೆ ಬೆಳಗುದು, ಅರ್ಬಿ ಒಗಿದು, ಮತ್ತೇನು ಮ್ಯಾಗಿನ ಕೆಲಸ ಇರ್ತೈತಲ್ಲ, ಹೊಳ್ಳಿ ಬಂದು ಮಾಡ್ಕೊಳಕ್ ಬರ್ತೈತಿ. ಹ್ಞೂ ಅಷ್ಟ ಮಾಡೋಣ ತಗೋ. ಬಂದು ಹೆಂಗೆ ಮಾಡೋಣ ಇದನ್ನ ಹೋಗೋರಾಗ ಅಂಕರ ಹಾಲು ಅದು ಹಿಂಡೋಕೆ ಅಂಕರ ಆಗೋದಿಲ್ಲ. 4-5 ದಿನ ನಮ್ದು 4-5 ದಿನ ಎಲ್ಲ ಕಸ್ಬಿಡು ಸುಗ್ಗಿ ಮತ್ತು ಒಂದು ತಿಂಗಳನ್ನ ಹೋಗತೇನೆ. ಯಾರ ಮೇಳಕ್ಕಾರ ನೋಡೋಣಂತ. ಇಲ್ಲತಂದ್ರೆ ನಾವು ಮುಂದೆ ಹೋಗಿರ್ತೇವೆ. ನಿಮ್ಮ ಮನ್ಯಾಗ ಒಂಚೂರು 6:30 7 ಗಂಟೆ 6:30 ಸುಮಾರು ಆಕಳ ಅದನ್ನ ಹಿಂಡಿಟ್ಟು ನೀ ಬಂದ್ಬಿಡುವ, ನಾವು ಮುಂದೆ ಹೋಗಿರ್ತೇವೆ. ಏನು ಇಲ್ಲೇ ಹೊಲ ಸಮೀಪಕ್ಕದಲ್ಲ ನಡೀತೈತೆ, ಅನ್ನಾರ ಬಂದು ಗಾಡಿ ಮೇಲೆ ಬಂದು ಕರ್ಕೊಂಡು ಹೋಗ್ತಾರ. ಇಲ್ಲ ನಿಮ್ಮ ಮನ್ಯಾಗಿದ್ರೆ ನಾವು ಅಷ್ಟು ಬರ್ತೀವಿ. ಯಾಕ ಮನ್ಯಾಗ ಎಲ್ಲಿರೋದು ಆ ಟೈಮಿಗೆ ಯಾರ ಮೇಳಕಾರ ನೋಡೋಣ ತಡಿಯಕ್ಕ, ಒಂದು ತಿಂಗಳು ಒಪ್ಪತ್ತು ಯಾರು ಹಿಂಡ್ ಕೊಡ್ತಾರ ಕೇಳಾಕ ಬರ್ತೈತೆ. ನಿಂಗಪ್ಪ ಜನ ಹೆಂಡತಿ ಬರ್ತಾಳೆ ಮಾಡ್ತಕ್ಕೆ ಅಂತೇಳಿ ಒಂದು ತಿಂಗಳು ಒಪ್ಪತ್ತು. ಈಗ ಒಂದು ವಾದ ವರ್ಷ ಹೇಳಿದ್ವಿ, ಬಂದದ್ಲಕ್ಕಿ. ಮತ್ತು ಈಗ ಹೊಲಕ್ಕೆ ಹೋದ್ವಿ ಅಂತಂದ್ರೆ ಮತ್ತೆ 11, 11:30 12 ತನಕ ಆಕತೆ. ಮತ್ತು ಅಲ್ಲಿ ತನ ಹಾಲು ಹಿಂಡ್ಲಿಲ್ಲ ಅಂದ್ರೆ ಒದರ್ತಾವು, ಅದ್ರ ಸಂಬಂಧ. ಹುರಿದಾವ ಇವು, ಇಳುತ್ತೇನೆ. ಇಳಿವಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡ್ತೇನೆ. ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಿನಿ ನೋಡ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಬೇಕು ರೀ, ಉಳ್ಳಾಗಡ್ಡಿ ಹಾಕ್ಬೇಕು, ಆಮೇಲೆ ಹಸಿ ಖಾರ ಹಾಕ್ಬೇಕು ರೀ ಜಜ್ಜಿದ್ದು. ಆಮೇಲೆ ಇದನ್ನು ರೀ ಕರಿಬೇವು ಅದು ಹಾಕ್ಬೇಕು ರೀ, ಕೊತ್ತಂಬರಿ ಹಾಕ್ರಿ, ಅರಿಶಿನ ಹಾಕ್ರಿ, ಉಪ್ಪು, ಬೆಲ್ಲ, ಹುಣಸೆಹಣ್ಣಿನ ರಸ ಹಾಕಿ ಕಟ್ಟಾಡ್ಸ್ರಿ. ಮತ್ತು ನೀವು ಮನೆ ಮಸಾಲೆ ಏನಾರ ಗರಂ ಮಸಾಲದ ಹಾಕ್ತಿದ್ರೆ ಹಾಕ್ರಿ. ಹಾಕಿದ್ಮೇಲೆ ಏನು ಹುರಿದಿಟ್ಕೊಂಡು ಬೆಂಡೆಕಾಯಿ ಇರ್ತಾವಲ್ಲ ರೀ, ಬೆಂಡೆಕಾಯಿದ ಹಾಕಿ ಚಂದಂಗ ಕೈ ಆಡಿಸ್ಕೊರಿ. ಕೈ ಆಡಿಸ್ಕೊಂಡ್ಮ್ಯಾಗ ಗುರಾಳಿ ಪುಡಿ ಹಾಕ್ರಿ. ಮ್ಯಾಲೆ ಒಂಚೂರು ಗುರಾಳಿ ಪುಡಿ ಹಾಕಿ ಅದು ಕುದಿ ಪೂರ್ತಿಯಾಗ ಸ್ವಲ್ಪ ನೀರು ಹಾಕ್ರಿ. ನಿಮ್ಗೆ ಒಂಚೂರು ನಮಗೆ ಇದ್ರ ಟೈಪ್ ರಸದ ಗತೆ ಬೇಕಂತಂದ್ರೆ ಹಂಗೆ ಹಾಕೋರಿ. ಇಲ್ರಿ ನಮಗೆ ಇದು ಬೇಕ್ರಿ, ಬರೀ ಒಣಾರ ಇರ್ಬೇಕ್ರಿ ಪಲ್ಯ ಅಂತಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕೋರಿ. ಹಾಕ್ಕೊಂಡು ಚಂದಂಗೆ ಕೈ ಆಡಿಸಿ ಬೇಯಿಸ್ಕೋಬೇಕ್ರಿ, ಚಂದ ತಂಗ ಕಳ ಕಳ ಕುದಿಬೇಕ್ರಿ, ಅಂದ್ರೆ ಪಲ್ಯ ರುಚಿ ಬರ್ತೈತಿ. ಇಷ್ಟು ಮಾಡಿದ್ರೆ ಬೆಂಡೆಕಾಯಿ ಪಲ್ಯ ತಯಾರಾಕತ್ರಿ. ಆಮೇಲೆ ನಿನ್ನೊಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಗುರೆಳ್ಳು ಪುಡಿ ಹೊರಗೆ ಸಿಗ್ತತನ ಅಂತಂದು ಕಮೆಂಟ್ ಹಾಕಿದ್ರಿ. ಇಲ್ರಿ, ನೀವು ಮನೆ ಒಳಗೆ ಮಾಡ್ಕೋಬೋದ್ರಿ. ಗುರೆಳ್ಳು ಸಿಗ್ತಾವ್ರಿ, ತಂದು ಒಂದು ಹುರಿಬೇಕ್ರಿ. ಹುರಿದು ಒಂಚೂರು ಆರಿದ ಮ್ಯಾಗ ಉಪ್ಪು ಹಾಕಿ ನೀವು ಮಿಕ್ಸರಿಗೆ ಹಾಕೊಂಡು ಇಟ್ಕೊಂಡ್ಬಿಟ್ರಿ ಅಂದ್ರಿ 15-20 ದಿನ ತನಕ ಅಂಕರ ಬರ್ತೈತ್ರಿ ಅದು, ಏನಾಗೋದಿಲ್ಲ ರೀ. ಒಮ್ಮೆ ನೀವು ಮನ್ಯಾಗ ಮಾಡಿ ನೋಡ್ರಿ. ಕೌದಿ ಲಕ್ಷ್ಮಿ ಸಣ್ಣಕ್ಕಿದ್ದಾಗ ಅತ್ತೆಯರು ಹೊಲಿಸಿದ್ರು ಅದನ್ನ. ಇದನ್ನ ಮೊನ್ನೆ ಎಲ್ಲೇ ಟೇಲರ್ ಮ್ಯಾಗ ಒಣಾಕೈತಿ, ಸಿಕ್ ಹರಿದು ಬಿಟ್ಟತ್ವ ನೀಲ ಅದು. ಒಂಚೂರು ಈಗ ದಾರ ಪುಣಿಸ್ಕೊಡೆವ, ಹೊಲದಾರ ಹೊಲಿತೀನಿ ಅದನ್ನ. ಅದೇ ಕೌದಿನಕ್ಕ? ಹ್ಞೂ ಅಕ್ಕ, ಆತ ಅಕ್ಕ ಹೊಲಿ ಅಂತ. ಆಮೇಲೆ ಹಿಂದಗಡೆ ರೊಟ್ಟಿ ಮಾಡಿ ಅದು ತೆಗೆದಕ್ಕ ಎಲ್ಲ ಉಂಡು ಗಿಂಡು ಎಲ್ಲಿ ನಿದ್ದೆ ತಿನ್ ಮತ್ತೆ ರಾತ್ರಿ ಮಕ್ಕೊಂಡು ಬಂದು ಮತ್ತೆ ರಾತ್ರಿ ನಿದ್ದೆ ಹತ್ತದಿಲ್ಲ. ಊಟ ಗಿಟ ಮಾಡಿ ಹೊಲಿತೀನಿ ತಗೋ. ಇದನ್ನ ಮಾಡಿದ್ರಾತು, ರೊಟ್ಟಿ ಗಿಟ್ಟಿ ಮಾಡಿ ಊಟ ಗಿಟ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡಿದ್ರಾತು. ಹೊಲ್ದಾಗಿಂದ ಗಂಡು ಮಕ್ಳು ಬರೋ ಹೊತ್ತಾಗೈತಿ, ಅವ್ರು ರೊಟ್ಟಾಗ ಹೊರಗೆ ಬರ್ತಾರೆ. ಬಂದ್ರಂದ್ರೆ ಅವ್ರಿಗೆ ಊಟಕ್ಕೆ ಹಚ್ಕೊಟ್ಟು ನಾವು ಊಟ ಮಾಡ್ಬಿಡೋಣ ನೀಲ. ಹ್ಞೂ ಕಷ್ಟ ಮಾಡೋಣ ನಾಳೆ. ಮುಂಜಾನೆ ನೋಟು ಉಪ್ಪಿಟ್ಟು ಇದನ್ನ ಒಣ ಅವಲಕ್ಕಿ ಅಕ್ಕ ಹಚ್ಚಿಟ್ಟಿದ್ದು ತಿಂದಿದ್ವಿ, ಹೊಟ್ಟೆ ಗರ ಗರ ಅನ್ನಕತ್ತೈತಿ. ಬಡ ಬಡ ರೊಟ್ಟಿ ತಿಂದ್ಬಿಡೋಣ ಅಂತ ಅಕ್ಕ. ಅದ ರಾತ್ರಿ ಒಟ್ಟು ಟೊಮೆಟೊ ಹಣ್ಣಿನ ಸಾರು ಅನ್ನ ಮಾಡ್ಬಿಡೋಣ. ಪಲ್ಯ ಇದು ರೊಟ್ಟಿ ಜಾಸ್ತಿ ಐತೆ, ಒಂದೊಂದು ರೊಟ್ಟಿ ತಿಂದು ಬಿಸಿ ಅನ್ನ ಸಾರು ಉಂಡ್ಬಿಡ್ತಾರೆ ರಾತ್ರಿ, ಹೌದಿಲ್ಲ? ಹ್ಞೂ ಕಷ್ಟ ಮಾಡೋಣ ತಗೋಕ ಹಂಗಾರೆ. ಆರಾಮ ಅನ್ಸೈತೆ ಕೈಗೆ ಒಂಚೂರು ನೆಗಡಿದು? ಆರಾಮ ಆತ್ವ ಯವ್ವ. ಹೋಗಿ ಮತ್ತು ಒಂದು ಚುಜಿ ಚುಚ್ಕೊಂಬಂದೆಲ್ಲ ಬೈದ್ರ ನಿಮ್ಮ ಮಾವ, ಮನ್ಯಾಗ ಇದಾಗಂಗಿಲ್ಲ ಅದು ಏಳು ನಡಿ ಮ್ಯಾಲೆ ಅಂತಂದು ಬೈಯಾಕತ್ರಲ್ಲ. ಮತ್ತೊಂದು ಚುಜಿ ಚುಚ್ಚಿಸ್ಕೊಂಬಂದು ಗುಳ್ಗಿ ತೊಗೊಂದ್ನಲ್ಲ ಒಂದು 4 ದಿನ ಆರಾಮ ಆತ್ ನೋಡೋನಿಲ್ಲ. ಇಲ್ಲಕ್ಕ, ನಿನಗೆ ಬರಾಸಿಲೆ ಬಂದತಕ್ಕ ಅದು ನೆಗಡಿ, ಹಂಗಾಗಿ ಅದು ಮನೆ ಮದ್ದಿಗೆ ಇದಾಗ್ಲಿಲ್ಲಕ್ಕ ಅದು. ಇಲ್ಲ ಅಕ್ಕ, ಹೋಗಿ ಬಂದದ್ದ ಬೇಸಾತು. ನೇವ ನೆಗಡಿ ಬಂತಂದ್ರ ನನಗೆ ತಡ್ಕೋದಾಗುದಿಲ್ಲವ, ಮೈಕೈ ಎಲ್ಲ ಬಡದೋದಂಗ ಆಗ್ಬಿಡ್ತೈತಿ ನೀಲ. ಏನು ಊಟ ಬೇಡ, ಏನು ಕೆಲಸ ಬೇಡ ಅನಿಸ್ಬಿಟ್ಟಿರ್ತೈತಿ. ದೌಡ್ ಸರಿತದ ಪುಣ್ಯಾಕ ನೆಗಡಿ. ಇಲ್ಲ ತಂದ್ರೆ 15-20 ದಿನ ತನ ಯವ್ವ ಚಿಟಿ ಚಿಟಿ ತಲಿ ಮೂಗ್ ಎರ್ಸುದ ಎರ್ಸುದ ಹಂಗೆ. ಎತ್ತು ಕಟ್ಟೋದು ಸಪ್ಳಾಗಕತ್ತವ. ಬಂದ್ರ ಗಂಡ್ಮಕ್ಳನ್ನಿಲ್ಲ, ಬಿಸಿ ಬಿಸಿ ರೊಟ್ಟಿ ಹಚ್ಕೊಡ್ತೇನಿ, ಇದನ್ನ ಮಾಡ್ಕೊಡ್ತೇನಿ, ಬಡ ಬಡ ಹಚ್ಚಿಬಿಡುವ ನೀವು ಊಟಕ್ಕೆ ಅವ್ರಿಗೆ. ಹ್ಞೂ ಅಕ್ಕ, ಇದು ನೆರಳಿತ್ತಂದ್ರ ಅಲ್ಲೇ ಚಕಡಿ ಅಂತ ಕಟ್ಟಿ ಬರ್ತಿದ್ರಾಕ, ಮತ್ತೆ ಬಿಸಿಲು ಐತಲ್ಲ ಒಳಗ ಕಟ್ಟಾತಾರ ನಕ ಇದ್ರಾಗ ಹಕ್ಯಾಗಕ್ಕ. ಹ್ಞೂ, ಇಲ್ಲೇ ಕಟ್ಟಾತಾರ ಒಳಗ. ಊಟಕ್ಕೆ ಹಚ್ಚಿಬಿಡು ಅವ್ರಿಗೆ. ಬಂದ್ರಂದ್ರ ನಾನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೇನಿಲ್ಲ.
ಕಮಲಾ.
ಓರಿ, ಕೈಕಾಲು ಮಾರಿ ತಗೊಂಬರ್ಬೇಕಿಲ್ಲ, ಊಟಕ್ಕೆ ಹಚ್ತಿದ್ವಿ.
ಹಾಂ, ಕೈಕಾಲು ಮಾರಿ ತಗೊಂಡೇವಿ, ಅಲ್ಲೇ ಹೊರಗೆ ಹಚ್ಕೊಟ್ಬಿಡ್ರಿ ಊಟಕ್ಕೆ ನಮಗೆ.
ಹ್ಞೂ ರೀ ಅನ್ನಾರ.
ಬಂದ ಕೈಕಾಲು ಮಾರಿ ತಗೊಳತಾನ ಬಂದ, ಇಬ್ರಿಗೆ ಊಟಕ್ಕೆ ಹಚ್ಕೊಟ್ಬಿಡ್ರಿ.
ಹ್ಞೂ ರೀ, ಆತಾಳ್ರಿ, ಇಬ್ರಿಗೆ ಹಚ್ಕೊಡ್ತೇವಿ. ಬಿಸಿ ಬಿಸಿ ಅದಾವ ರೊಟ್ಟಿ ಹಚ್ಬಿಡ್ತೇವೆ. ಈಗ ಹಚ್ಕೊಡಂದ್ರೇನ?
ಹ್ಞೂ, ಹಚ್ಕೊಟ್ಬಿಡ್ರಿ ಈಗ.
ಹಚ್ಕೊಡ್ಲ್ಯಾಕ ಹಂಗಾರ ಊಟಕ್ಕ? ಹ್ಞೂ, ಹಚ್ಕೊಟ್ಬಿಡು. ಬಿಸಿ ಬಿಸಿ ಮಾಡ್ಕೊಡ್ತೇನಿ, ಬಡ ಬಡ ತಿಂತ ಅವ್ರು ತಿಂದ್ಮೇಲೆ ನಾವು ಊಟ ಮಾಡಕ್ಕೆ ಬರ್ತೈತಿ. ಕೈಯಾಗ ಹಚ್ಕೊಟ್ಬಿಡುವ, ಬುಡಕ್ಕೆ ಒಂದು ಸಣ್ಣ ತಾಟಿ ಇಟ್ಕೊಡು ಅವ್ರಿಗೆ. ಕೈಯಾಗ ತಿಂದ್ ರೂಢಿ ಐತೆ, ಹಂಗ ರುಚಿ ಇರ್ತದಂತಾರ. ಕೈಯಾಗ ಅದು ರೊಟ್ಟ್ಯಾಗ ಪಲ್ಯ ಹಚ್ಕೊಟ್ಬಿಡು. ಹ್ಞೂ ಅಕ್ಕ, ರೊಟ್ಟ್ಯಾಗ ಹಚ್ಚನಕ್ಕ ಪಲ್ಯನ. ಅರ್ಧದ ಖಾರ ಐತೆ ನೋಡ್ಬಾ, ಕೇಳ, ಬೇಕಂದ್ರೆ ಹಚ್ಚಿ ಬಾ ನೀಲ. ಹ್ಞೂ ಅಕ್ಕ, ಕೇಳಿ ಬರ್ತೇನಕ್ಕ. ರೀ, ಇದನ್ನ ಅರ್ಧಿದ ಖಾರ ಐತೆ ತರ ಸಂಬಂಧೇನೆ ಮಾಮಾರ್ ನಿಮಗೆ ರೀ ಅರ್ಧಿದ ಖಾರ ಹಚ್ಚಲೆ?
ಏ, ನಂಗೇನು ಬೇಡ ಅನ್ನಕ್ಕೆ ಕೇಳು. ನನಗೂ ಬೇಡ ಬಿಡುವ, ಪಲ್ಯ ಶಿವಿ ಆಗೈತಿ, ಬೇಡ ಬಿಡು, ಸಾಕು ನಮಗೆ.
ಮುಗಿತಾವ ಊಟ ಕೊಡೋದು? ಹ್ಞೂ ಅಕ್ಕ, ಊಟ ಮಾಡಿದ್ರಕ್ಕ ರೊಟ್ಟಿ ಅದೆಲ್ಲ ಸಾಕಂತಕ್ಕ, ಖಾರನಕ್ಕೆ ಏನೇ ಬೇಡ ಅಂದ್ರಕ್ಕ. ಹೌದನವ, ಆತ್ ಆತ ಹಂಗಾರೆ ನಾವು ಊಟ ಮಾಡ್ಬಿಡೋಣ. ಆತು, ಇನ್ನೊಂದು 4 ರೊಟ್ಟಿ ಅಕ್ಕವು. ಹ್ಞೂ ಅಕ್ಕ.
ಅಕ್ಕ ತಾಟ್ ತೊಳೆನ, ನಾವು ರೊಟ್ಟೆಗೆ ಹಚ್ಕೊಳ್ಳೋಣ ಪಲ್ಯನ. ರೊಟ್ಟೆಗೆ ಹಚ್ಕೊಳ್ಳೋಣ ಪಲ್ಯ, ಮತ್ತೆ ಅಲ್ಲಿ ತಾಟೆ ಹಂಗ ಗಾವ್ ಆಕತಿ. ರೊಟ್ಟೆಗೆ ಹಚ್ಚಿಬಿಡು ಅನಿಲ್ಲ. ಪಲ್ಯ ಹೆಂಗೈತೆ ಅನಿಲ್ಲ? ಅಯ್ಯ ಶಿವೆಗೆ ತಕ್ಕ ಎಂತ ಚಲೋ ಆಗೈತಿ ಪಲ್ಯ. ಒಬ್ಬೊಬ್ಬರು ಹೋಳ ದೊಡ್ಡ ಹೆಚ್ಚಿಗೆ ಮಾಡ್ತಾರ, ಒಂಚೂರು ಮೆತ್ತಗ ಅದು ಹುರಿಯಂಗಿಲ್ಲ ಬಿಡ, ಇವ ದಪ್ಪಾಗಕ್ಕವಲ್ಲ, ಹಾಗಾಗಿ ನಾವು ತಳ್ಳಗೆ ಹಿಂಗೆ ಹೆಚ್ಚೆ ಮಾಡ್ತೀವಿ. ಚಲೋ ಆಗೈತಿಲ್ಲ ಪಲ್ಯ? ಏ ಎಂತ ಶಿವಿ ಆಗೈತಕ್ಕ, ಭಾರಿ ರುಚಿ ಆಗೈತಿ. ಇದ್ರದ್ದು ಲೊಡ್ಗನ ಮಾಡ್ತಾರವ, ಅದು ರುಚಿ ಆಕತಿ. ಅಯ್ಯ ಇನ್ನ ಮಾಡ್ಬೇಕು ವಾಕ, ಲೊಡ್ಗ ಮಾಡಿ ಬರೀ ರೊಟ್ಟಿ ಅನ್ನ ಮಾಡಿಬಿಟ್ರೆ ರೊಟ್ಟಿಗೆ ಆಕತಿ, ಅನ್ನಕ್ಕೆ ಆಕತಿ. ಬೆಂಡೆಕಾಯಿ ಲೊಡಗ ಭಾರಿ ರುಚಿ ಆಕತ್ತಲ್ಲ ಆಕದು. ಭಾರಿ ಶಿವಿವ ಮನ್ಯಾಗ ಎಲ್ಲಾರು ಎರಡು ಹೊಟ್ಟು ನೋಡಿವ್ರಿ. ಅದು ಬೆಂಡೆಕಾಯಿ ಲೊಡಗಿತ್ತಂದ್ರೆ ಮಧ್ಯಾಹ್ನ ರಾತ್ರಿ ಅದನ್ನ ಕೊಡು, ರೊಟ್ಟ್ಯಾಗ ಅನ್ನದಾಗ ಅದನ್ನ ತಿಂತಾರೆ ನೋಡಿ, ಎಲ್ಲಾರು ಜೀವದಾರ. ಬಿಸಿ ಅದ ನೋಡಿ ರೊಟ್ಟಿ ಏನಿಲ್ಲ, ಇನ್ನೊಂದು ತಗೋ. ಸಾಕು ಬಿಡಕ್ಕೆ ಎರಡು ರೊಟ್ಟಿನ ಹಚ್ಕೊಂಡಿದ್ನೆ ನಾನೇ. ನನ್ನ ಒಲ್ವಾಕ ಹೊಟ್ಟೆ ತುಂಬ ಎರಡು ರೊಟ್ಟಿಗೆ ಬಿಸಿ ಬಿಸಿ ರೊಟ್ಟಿ ದೋಲಕ್ಕ ಹೊಟ್ಟೆ ತುಂಬಿಡ್ತೈತಿ. ಇನ್ನೊಂದು ತಗೋ ರೊಟ್ಟಿನ. ಏ ಒಲ್ವಾಕ ಸಾಕು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಕತೆಗಳ ಹೆಂಗೆ ಬರತ್ತಾವು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮ್ಮ ಕತೆಗಳಿಗೆ ಒಂದು ಸಪೋರ್ಟ್ ಕೊಟ್ಟಂಗೆ ಆಕತ್ರಿ ನೀವು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಭಾಗ್ಯನವರು ಕಮೆಂಟ್ ಹಾಕಿದ್ರಿ. ಅವ್ರ ಅಕ್ಕ ಅವರ ಹೆಸರು ನೈನಾ ವಿನಾಶ್ ಅಂತ ಹೇಳ್ರಿ. ಅವ್ರು ನಮ್ಮ ವಿಡಿಯೋಗಳನ್ನು ಭಾಳ ನೋಡ್ತಾರಂತ್ರಿ ದಿನ. Thank you sister, ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಅವ್ರಿಗೆ ಪ್ರೆಗ್ನೆಂಟ್ ಅದಾರಂತ್ರಿ, ಹಾಗಾಗಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳಂತ ಕಮೆಂಟ್ ಹಾಕಿದ್ರಿ. ಕಂಗ್ರ್ಯಾಚುಲೇಷನ್ ನಯನಾ ಅವಿನಾಶ್ ಅವರೇ. ಎಲ್ಲ ನಿಮ್ಮದು ಸೇಫ್ ಆಗಿ ಡೆಲಿವರಿ ಆಗಲಿ, ಆರೋಗ್ಯದಿಂದ ಇರ್ರಿ, ಚೆಂದಾಗಿ ಊಟ ಮಾಡಿರಿ, ಕರೆಕ್ಟಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ರಿ, ಸೇಫಾಗಿ ಡೆಲಿವರಿ ಆಗಲಿ ಅಂತಂದು ನಾನು ಆ ರಾಯರಂತ ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಕಂಗ್ರ್ಯಾಚುಲೇಷನ್ ನಯನಾ ಅವರೇ. ನಿಮ್ಮ ಆರೋಗ್ಯವನ್ನು ಚೆಂದಾಗಿ ನೋಡ್ಕೋರಿ. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ. ನಿಮ್ಮ ಮೂಲಕ ಈ ಕಥೆಯನ್ನು ತಲುಪಿದಾಗ ನಿಮ್ಮ ಹೆಸರು ನೀವು ನೋಡಿದ್ರಂದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಕತ್ರಿ. ಶಿವಾನಂದ್ ಮೇಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಸುಷ್ಮಿತಾ ಅನ್ನೋರಿಗೆ ಹಾಯ್ ಹೇಳ್ರಿ ಅಂತ ಹೇಳಿ. ಹಾಯ್ ಸುಷ್ಮಿತಾ ಅವರೇ. ದೇವರು ಎಲ್ಲ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ರೀ ಸುಷ್ಮಿತಾ ಅವರೇ. ಸುಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಜ್ಯೋತಿ ಅನ್ನೋರ್ದು ಮದುವೆ ವಾರ್ಷಿಕೋತ್ಸವ ಐತಿ, ಶುಭಾಶಯ ತಿಳಿಸ್ರಿ ಅಂತಂದು. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಜ್ಯೋತಿ ಅವರೇ. ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿ ಆಕತ್ರಿ. ಆಮೇಲೆ ಒಂದು ಸಪೋರ್ಟ್ ಕೊಟ್ಟಂಗೆ ಆಕತಿ. ಒಂದು ಈಗ ನಮ್ಮ ಯೂಟ್ಯೂಬ್ ಕುಟುಂಬ ದೊಡ್ಡದಾಗಕತ್ರಿ, ಇನ್ನಷ್ಟು ನಮ್ಮ ಯೂಟ್ಯೂಬ್ ಕುಟುಂಬವನ್ನು ನೀವು ಬೆಳೆಸ್ಬೇಕ್ರಿ. ಎಲ್ಲ ನಿಮ್ಮ ಕೈಯೊಳಗೆ ಐತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.